ಅದನ್ನ ನಿಲ್ಲಿಸ್ಬಿಟ್ಟಿರ, ಅದನ್ನು ಕೊಡ್ರಿ 4,000 ರೂಪಾಯಿ. ನಮ್ಮ ಸರ್ಕಾರ ಇದ್ದಾಗ ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿ 6,000, ನಮ್ಮ ರಾಜ್ಯ ಸರ್ಕಾರ ಇದ್ದಾಗ 4,000 ಕೊಡ್ತಿದ್ವಿ. ದಯವಿಟ್ಟು ಆ ರೈತರಿಗೆ ಅಷ್ಟರ ಒಂದು ದೊಡ್ಡ ಅನುಕೂಲ ಆಗ್ತದೆ ಆ 4,000 ರೂಪಾಯಿ.
ಆಯ್ತು, ಕೂತ್ಕೊಳ್ಳಿ, ಅದನ್ನು ಹೇಳೋಣ, ಕೂತ್ಕೊಳ್ಳಿ. ಇವು ಸುಮಾರು 39,000 ಕೋಟಿ ಗ್ಯಾರಂಟಿಗಳು ಕೊಟ್ಟಿದ್ದೀವಲ್ಲ, ಅದನ್ನ ಬೇಕು ಅಂತೀರೋ ಬೇಡ ಅಂತೀರೋ? ಅಲ್ಲ, 39,000 ಕೋಟಿ ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾ ಇದೀವಲ್ಲ ಈ ವರ್ಷ, ಅದನ್ನು ಸ್ವಾಗತ ಮಾಡ್ತೀರೋ ಇಲ್ವೋ?
ಅದು ಪೂರ್ತಿ ಇಂಪ್ಲಿಮೆಂಟ್ ಆಗಿಲ್ಲ. ಎಲ್ಲಿ ಇಂಪ್ಲಿಮೆಂಟ್ ಆಗೈತೆ? ನಿರುದ್ಯೋಗಿ ಯುವಕರಿಗೆ ಎಲ್ಲಿ ಕೊಡ್ಲಾಕತ್ತೀರಿ? ಲಕ್ಷ್ಮಿ, ಭಾಗ್ಯಲಕ್ಷ್ಮಿ,
ಸ್ವಲ್ಪ ನಾವು ಜನವರಿ ಕೊಡ್ತೀವಿ ಅಂತ ಹೇಳಿದ್ದು ಕೇಳಪ್ಪ ಇಲ್ಲಿ.
ಭಾಗ್ಯಲಕ್ಷ್ಮಿ ದುರ್ಭಾಗ್ಯಲಕ್ಷ್ಮಿ ಆಗೈತಿ.
ನೀವು ಇಲ್ಲ, you are a senior member,
ಸುಮಾರು 5.5 ಲಕ್ಷ ಮಹಿಳೆಯರಿಗೆ ರೊಕ್ಕನೇ ಜಮಾ ಆಗಿಲ್ಲ.
you are a senior member. ಸುಳ್ಳು ಯಾಕ್ರಿ ಹೇಳ್ತೀರಿ?
ಹೌದು, ಕರೆಕ್ಟ್. ಏನ್ ನೋಡೋದು ನೋಡ್ರಿ, ನಾವು
Is it not a fact that ನಾವು 170 ರೂಪಾಯಿ ಕೊಡ್ತಾ ಇಲ್ಲ 5 ಕೆಜಿಗೆ?
ಅಂದ್ರೆ ರೈತರಿಗೆ ಕೊಡುವಂಥದ್ದು
Is it not a fact that ಬಸ್ಗಳಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಗ್ತಾ ಇಲ್ಲ ಮಹಿಳೆಯರಿಗೆ?
ಅಲ್ರೇ ಮುಖ್ಯಮಂತ್ರಿಗಳ, ರೈತರಿಗೆ ಬರೀ 2,000 ಭಿಕ್ಷಾ ಕೊಟ್ಟಂಗೆ ಕೊಡ್ತಾ ಇದ್ದೀರಿ.
Is it not a fact that Srinivas 200 ಯೂನಿಟ್ ವರೆಗೆ ಫ್ರೀಯಾಗಿ ಕೊಡ್ತಾ ಇಲ್ಲ? Is it not a fact?
ಅಲ್ಲ, ರೈತರಿಗೆ ಭಿಕ್ಷಾ ಕೊಟ್ಟಂಗ ಬರಗಾಲ ಬರ ಇದ್ರಾಗ ಬರೀ 2,000 ರೂಪಾಯಿ ಭಿಕ್ಷಾ ಕೊಟ್ಟಂಗೆ ಕೊಡ್ತಾ ಇದ್ದೀರಿ.
ಏನ ಹೇಳಕ್ ಹೋಗ್ತಿರಲ್ಲ ಅವ್ರು ಹೇಳ್ರಿ.
ನೀವು ಬರೇ ಕೇಂದ್ರ ಸರ್ಕಾರ ಅದೇ ಕತ್ತಿ ಹೇಳ್ರಿ. ನಿಮ್ಮ ಸಂಪನ್ಮೂಲ ನೀವು ಮಾಡಿದಂತ ಗ್ಯಾರಂಟಿಗಳಿಗೆ ನಿಮ್ಮ ಆರ್ಥಿಕ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಬೇಕು. ಸೋಮ ಇಲೆಕ್ಷನ್ದಾಗ ಹೊಡೆದೇ ಹೊಡೆದ್ರೆ ಹೊಡೆದೇ ಹೊಡೆದ್ರೆ
ಯಾಕೆ ನೀವು ಯಾಕೆ ಕೃಷಿ ಭಾಗ್ಯ ಯಾಕೆ ನಿಲ್ಸಿದ್ರಿ? ಕೃಷಿ ಭಾಗ್ಯ ಯಾಕೆ ನಿಲ್ಸಿದ್ರಿ? ಕೃಷಿ ಭಾಗ್ಯ ಯಾಕೆ ನಿಲ್ಸಿದ್ರಿ?
ಯಾವ್ದಾದ್ರು 4,000 ರೂಪಾಯಿ ಯಾಕೆ ನಿಲ್ಸಿದ್ರೆ ಅದನ್ನ ನೀವು ಹೇಳ್ರಿ.
ಕೂತ್ಕೊಳ್ಳಿ, ಬಜೆಟ್ ಮಂಡಿಸುವಾಗ ಅವೆಲ್ಲ ಮಾತಾಡಿ.
ಮುಖ್ಯಮಂತ್ರಿಗಳೇ, 4,000 ಕೊಡುವಂತ ಕೊಟ್ಟು ನಾವು ವಿನಂತಿ ಮಾಡ್ಕೋತೀವಿ ನಿಮಗೆ.
ಮಾನ್ಯ ಅಧ್ಯಕ್ಷರೇ, ಇವರು ಕೃಷಿ ಭಾಗ್ಯ ನಿಲ್ಲಿಸ್ಬಿಟ್ಟಿದ್ರು, ಅದನ್ನ ಮತ್ತೆ ಪ್ರಾರಂಭ ಮಾಡೋದು.